ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷರಾದ ಬಸವಪ್ರಿಯ ನಾಗರಾಜ್ ಅವರು ಆಯೋಜಿಸಿದ ಕಾರ್ಯಕ್ರಮ 14ನೇ ಮಹಾಮನೆ ಕಾರ್ಯಕ್ರಮದಲ್ಲಿ ಪೂರಿಗಾಲಿ, ಮಳವಳ್ಳಿ ತಾಲೂಕು ಪೂರಿಗಾಲಿಯಲ್ಲಿ ನಾಗರಾಜ ಮೂರ್ತಿ ಮತ್ತು ಶ್ರೀಮತಿ ಸುಧಾ ದಂಪತಿಗಳಿಗೆ 14ನೇ ಮಹಾಮನೆ ಕಾರ್ಯಕ್ರಮದಲ್ಲಿ ಗೌರವ ಸನ್ಮಾನವನ್ನು ಮಾಡಲಾಯಿತು. ಗೌಡ್ರ ಶಿವಮೂರ್ತಿಯವರು ಅಧ್ಯಕ್ಷತೆ ವಹಿಸಿದ್ದರು. ಸಹಕಾರ ಸಂಘದ ನಟರಾಜು ಮತ್ತು ಸದಾನಂದ ಮೂರ್ತಿ ಮತ್ತು ರವಿ ಹಾಗೂ ಮುಂತಾದ ಮುಖಂಡರುಗಳು ಶರಣ ಶರಣೆಯರು ಸಂದರ್ಭದಲ್ಲಿ ಹಾಜರಿದ್ದರು. ನೂರಾರು ಜನರಿಗೆ ಪ್ರಸಾದ ವಿನಿಯೋಗ ಸಹ ಏರ್ಪಡಿಸಲಾಗಿತ್ತು.
ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ. ಶರಣು ಶರಣಾರ್ಥಿ. ಹೋಗಿ.
ಭಕ್ತಿಯಿಂದ ಬಸವಣ್ಣವರಿಗೆ ಆಶೀರ್ವಾದ ಮಾಡಿ ನಿಮಗೆಲ್ಲ ಶುಭವಾಗಲಿ. ಚವಳಿಂಗಪ್ಪನವರು ಅನುಭವ ಚಿಂತನೆ.
ಇದೇ ಗ್ರಾಮದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ಒಂದು ವೇದಿಕೆಯಲ್ಲಿದ್ದಾರೆ. ಅವರ ಅಂತರಂಗಕ್ಕೆ ಒಂದು ಭಕ್ತಿಯ ಶರಣು ಶರಣಾರ್ಥಿಗಳು. ಹಾಗೂ ಹಿರಿಯರು ಗೌಡರು ಈ ಒಂದು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಶಿವಮೂರ್ತಿಯವರು, ಅವರಿಗೂ ಸಹ ಶರಣ ಶರಣಾರ್ಥಿಗಳು. ಹಾಗೆ ನಾಗರಾಜ ಮೂರ್ತಿ ಮತ್ತು ದಂಪತಿಗಳು ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಅವರ ಕುಟುಂಬಕ್ಕೂ ಸಹ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಇದೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಕಿರುಗಾವಲು ನಾಗರಾಜ್ ಅವರು. ಕರ್ನಾಟಕದಾದ್ಯಂತ ಒಂದು ಸಣ್ಣ ಹಳ್ಳಿಯಿಂದ ಹಿಡಿದು ಬೆಂಗಳೂರವರೆಗೂ ಎಲ್ಲ ಒಂದಲ್ಲ ಒಂದು ದಿನ ಒಂದು ಕಾರ್ಯಕ್ರಮವನ್ನು ರೂಪಿಸೇ ಇರ್ತಾರೆ. ಅವರ ಶ್ರಮವೂ ಸಹ ಬಹಳ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.
ಇವತ್ತಿನ ಕಾರ್ಯಕ್ರಮ ಬಸವ ಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಮನೆಯಲ್ಲಿ ಮಹಾಮನೆ ಸಂಸ್ಕೃತಿ ಕಾರ್ಯಕ್ರಮ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡು ಎಲ್ಲ ಕಡೆಯೂ ಹೋಗ್ತಾ ಇದ್ದಾರೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಜನರನ್ನ ಜಾಗೃತಿ ಮಾಡ್ತಕ್ಕಂಥದ್ದು. ಕಡೆಗೀಲಿಲ್ಲದ ಬಂಡಿ ಒಡಗೆಡಹದೆ ಮಾಂಬುದೇ ಕಡೆಗೀಲು ಬಂಡಿಗಾಧಾರ ಕಡುದರ್ಪವೇರಿದ ಈ ಒಡಲೆಂಬ ಬಂಡಿಗೆ ಗರುಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಈ ಜಡ ದಾಸಿಮಯ್ಯ ಅನ್ನಂತ ಒಬ್ಬ ಶರಣರು ಏನ್ ಹೇಳ್ತಾರೆ ಅಂದ್ರೆ, ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ಎತ್ತು ಗಾಡಿ ತಂದಿದ್ರು ಆ ಗಾಡಿಗೆ ಒಂದು 20 ರೂಪಾಯಿನ ಕಡಾಣಿಯನ್ನ ಹಾಕದೇ ಇದ್ರೆ ಆ ಗಾಡಿಯ ಕಿಮ್ಮತ್ತು ಇಲ್ಲ.
ವಿಡಿಯೋ. ಹ್ಮ್
ಏನಾಗುತ್ತೆ?
ಹ್ಮ್ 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 ಹ್ಮ್.
ಗಾಡಿ ಏನ್ ಮಾಡುತ್ತೆ? ಎಲ್ಲಾದರೂ ನಾವು ತಲುಪಬೇಕಾದ ಜಾಗವನ್ನು ತಲುಪಲಾರದೆ ಬಿದ್ದೋಗುತ್ತೆ. ಹುಟ್ಟಿನಿಂದ ಸಾಯುವ ತನಕ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಇರಲೇಬೇಕು. ನನಗೆ ಗೊತ್ತು, ನಾನೆಲ್ಲ ತಿಳ್ಕೊಂಡಿದ್ದೀನಿ ಅನ್ನೋ ಅಂಥವ್ರು ಯಾರೂ ಇಲ್ಲ. ಎಲ್ಲವನ್ನೂ ಬಲ್ಲವರು ಯಾರೂ ಇಲ್ಲ, ಏನನ್ನು ತಿಳಿಯದವರು ಇಲ್ಲ. ಆದ್ದರಿಂದ ಸದಾಕಾಲ ನಾವು ವಿದ್ಯಾರ್ಥಿಗಳು, ಹೊರಗಡೆ ಹೋದಾಗ ಮನೆಗೆ ಬಂದಾಗ ಸದಾಕಾಲ ಕಲಿಯುವಂಥದ್ದೇ ನಮ್ಮ ಕೆಲಸ. ಆ ಕಲಿಯುವುದಕ್ಕೆ ಈ ಕಾರ್ಯಕ್ರಮಗಳು ಬೇಕು. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆನಲ್ಲದೆ ಶಿವಚಿಂತೆಯಲ್ಲಿಪ್ಪವರ ನಾರನೋ ಕಾಣೆ ಎಂದಾತ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯ. ಆ ಅಂಬಿಗರ ಚೌಡಯ್ಯ ಅಂತಕ್ಕಂಥವರು ಬಸವಣ್ಣನವರ ಸಮಕಾಲೀನ ಶರಣರಲ್ಲಿ ಅತ್ಯಂತ ಗಣಾಚಾರಿಗಳು.
ಅತ್ತಗೆ ಎತ್ಕೊಂಟಗಣ ಮಧ್ಯಕ್ಕೆ
ಆ ಕಡೆ ತಿರುಗಿಸಿ ಬೇಕಾರೆ
ಮಧ್ಯಕ್ಕೆ ಎತ್ಕೊಂಟಗಣ.
ಎಲ್ಲರಿಗೂ ಕೇಳಿಸ್ತಾ ಇದ್ರೆ ದಯವಿಟ್ಟು ಹೇಳಿ, ಮುಂದಕ್ಕೂ ಸಿಗ್ತಿರ್ತಾರೆ.
ವಾಲ್ಯೂಮ್ ಇಷ್ಟನಾ?
ಹಾ, ಹಲೋ ಹಲೋ ಹಲೋ, ಸಾಕಾಗಿದೆ.
ಸ್ವಲ್ಪ ಪರವಾಗಿಲ್ಲ.
ಮನುಷ್ಯ ಎಷ್ಟು ಬಂದರೂ ಸಹ ತೃಪ್ತಿಯಿಂದಿರಲು ಸಾಧ್ಯವೇ ಇಲ್ಲ. ಬಡತನ ಇದ್ದಾಗ ಊಟ ಸಿಕ್ಕಿದ್ರೆ ಸಾಕು ಅಂತೀವಿ. ಊಟ ಸಿಕ್ಕಿದಾಗ ವೆರೈಟಿ ವೆರೈಟಿ ಊಟಗಳನ್ನು ಕೇಳ್ತೀವಿ. ಹಸಿವು ತುಂಬಿತು, ಆಗ ಶಿವನ್ ಕಡೆ ಮನ್ಸು ಬರಲಿಲ್ಲ. ನೋಡ್ದ, ಏನ್ ಇವನು ಯಾವ ಕಡೆ ನಮ್ಮ ಕಡೆ ಮನ್ಸೇ ಬರ್ಲಿಲ್ವಲ್ಲ ಅಂತೇಳಿ ಒಂದ್ಸಾರಿ ಯೋಚನೆ ಮಾಡ್ತಿರ್ತಾನೆ. ಆಗ ಅವನಿಗೆ ಬಡತನಕ್ಕೆ ಉಂಬುವ ಚಿಂತೆ ತುಂಬಿತು, ಉಣಲಾದರೆ ಇಡುವ ಚಿಂತೆ ಹಾಗೆ ಶುರುವಾಯಿತು. ನಾನೇನಾದರೂ ಬ್ಯಾಂಕ್ ಬ್ಯಾಲೆನ್ಸ್ ಮಾಡಬೇಕು, ಒಂದಷ್ಟು ಮನೆ ಕಟ್ಟಬೇಕು, ಒಂದು ಮದುವೆ ಆಗ್ಬೇಕು, ಒಂದು ಸಂಸಾರ ಕಟ್ಟಬೇಕು ಅನ್ನೋ ಭ್ರಮೆಯಲ್ಲೇ ಒತ್ತ ಎಲ್ಲಿವರೆಗೂ ಕೊನೆ ತನಕನು ಅವನಿಗೆ ಸಂತೃಪ್ತಿ ಸಿಗ್ಲಿಲ್ಲ. ಅವನ ಮನಸ್ಸು ದೇವರ ಕಡೆಗೆ ಬರಲಿಲ್ಲ. ಕೊನೆಗೆ ಏನಾಯ್ತದಂದ್ರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೇಡಿನ ಚಿಂತೆ, ಒಬ್ರಿಗೊಬ್ರು ಕಲಹ. ಇವು ಮಾಡಿಟ್ಟದೆಲ್ಲ ಅವ್ರು ಕಿತ್ತಾಡ್ಕೊಂಡು ಹಂಚ್ಕೊಳ್ಳೋದ್ರಲ್ಲಿ ಅವ್ರು ಕಳೆದ್ರು, ಇವನ ಆಯಸ್ಸು ಮುಗೀತು. ಹಾಗಾಗಿ ದೇವರ ಕಡೆ ಚಿಂತೆ ಬರಲಿಲ್ಲ. ದೇವರು ಯಾಕೆ ಅವ್ರ ಕಡೆ ಚಿಂತೆ ನಾವು ಮಾಡಬೇಕು ಅಂದ್ರೆ, ಈ ಜಗತ್ತಿಗೆ ನಮ್ಮನ್ನ ಕಳಿಸಿರೋದು ಮತ್ತೆ ನನ್ನನ್ನೇ ಹುಡುಕೊಂಡು ಬರಲಿ ಅಂತ. ಭೂಲೋಕಕ್ಕೆ ಬಂದು ಈ ಹೆಣ್ಣು ಹೊನ್ನು ಮಣ್ಣು ಅಂತಕ್ಕಂತಹ ಬಲೆಯಲ್ಲಿ ಬಿದ್ದು ನಾವು ಏನಕ್ಕೆ ಬಂದ ಈ ಜಗತ್ತಿಗೆ ಎನ್ನುವಂತಹ ವಿಚಾರವನ್ನೇ ಮರೆಸುವಂತಹ ಒಂದು ಇದನ್ನ ಕೊಟ್ಟು ನಾವು ಇಲ್ಲೇ ಬಂದು ಬಿದ್ದೋದು. ಇನ್ನು ನಾವು ಏನಕ್ಕೆ ಬಂದ್ವಿ, ಇಲ್ಲಿ ನಾವೇನ್ ಮಾಡ್ಬೇಕಾಗಿತ್ತು, ನಾವೇನ್ ಗಳಿಸ್ಬೇಕಾಗಿತ್ತು, ಹೋಗ್ಬೇಕಾದ್ರೆ ಏನ್ ತಗೊಂಡು ಹೋಗ್ಬೇಕಾಗಿತ್ತು ಅನ್ನೋದ್ರ ಕಡೆ ನಮ್ಮ ಮನಸ್ಥಿತಿ ಬರಲೇ ಇಲ್ಲ. ಅದಕ್ಕೆ ಮೋಳಿಗೆ ಮಾರಯ್ಯ ಅಂತಕ್ಕಂಥ ಒಬ್ಬ ಶರಣರು ಕರ್ನಾಟಕಕ್ಕೆ ಬಂದು ಬಸವಣ್ಣನವರ ಹತ್ರ ಅಲ್ಲೇ ಇರ್ತಾರೆ. ಅವರು ಅಲ್ಲಿ ಸೌದೆ ಹೊಡೆಯುವಂತಹ ಕಾಯಕವನ್ನು ಮಾಡ್ತಾರೆ. ಸೌದೆ ಹೊಡೆದು ಆ ದಿನ ಬಂದ ಹಣದಲ್ಲಿ ಅವರು ಅಲ್ಲಿ ಅಂಬ್ಲಿ ಉರುಳಿ ಇಂಥದನ್ನು ಮಾಡಿ ದಾಸೋಹ ಮಾಡಿ ಮತ್ತೆ ನಾಳೆ ಬೆಳಿಗ್ಗೆನೆ ಕಾಯಕ ದಾಸೋಹ ಇಂಥ ಕೆಲಸ ಮಾಡ್ತಿರ್ತಾರೆ. ಅವರು ಒಂದ್ ಕಡೆ ಹೋಗ್ಬೇಕಾದ್ರೆ ಹೇಳ್ತಾ ಹೋಗ್ತಾರೆ, ಆನೆ ಕುದುರೆ ಬಂಡಿ ಭಂಡಾರವಿದ್ದರೇನು, ತಾನುಂಬುದು ಹಿಡಿಯಕ್ಕೆ ಅನ್ನ, ಕುಡಿಯುವುದು ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಒಡಲು ಭೂಮಿಯ ಸಂಘ, ಮಡದಿ ಪರರ ಸಂಘ, ಒಡವೆ ತಾನೇ ನೆಪ್ಪುದು, ಈ ಉರುಳಿಲ್ಲದ ಸಿರಿಯ ಮರೆತು ಪೂಜಿಸು ನಮ್ಮ ನಿಷ್ಕಳಂಕ ಮಲ್ಲಿಕಾರ್ಜುನನ. ನಾವೀಗಾಗಲೇ ನೋಡಿದ್ದೀವಿ, ಅನೇಕ ಜನ ಒಂದೊಂದು ಬೀದಿಯೇ ಅವ್ರ ಮನೆ ಇತ್ತು, ಬೇಕಾದಷ್ಟು ಕೋಟಿಗಟ್ಟಲೆ ಮಡಗಿದ್ರು. ಕೊನೆಗೆ ಎಲ್ಲರೂ ಒಂದು ದಿವಸ ಕಳ್ಕೊಂಡು ಕಳ್ಕೊಂಡು ಕಳ್ಕೊಂಡೆ ಬರ್ತಾರೆ. ಆದ್ರಿಂದ ಇದು ಯಾರಿಗೂ ಸ್ಥಿರವಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು? ಕಾಯಕ ಮತ್ತು ದಾಸೋಹ. ಸಾಮಾನ್ಯ ಜೀವನ ಸದಾಕಾಲ ಸ್ಥಿರವಾಗಿರುತ್ತೆ, ಶ್ರೀಮಂತಿಕೆ ಕ್ಷಣಕಾಲ, ಇಲ್ಲಿಂದ ಹೋಗ್ಬೋದು ಅತ್ತಿಂದ ಬರ್ಬೋದು. ಅದಕ್ಕೆ ಅವ್ರು ಏನ್ ಹೇಳ್ತಾರೆ? ಆನೆ ಕುದುರೆ ಬಂಡಿ ಭಂಡಾರವಿದ್ದರೇನು. ಅವರು ಇಲ್ಲಿ ಕಾಶ್ಮೀರದ ಮಹಾರಾಜ ಈ ರಾಜ ಸೊತ್ತನ್ನ ಬಿಟ್ಟು, ರಾಜಸತ್ತೆಯನ್ನ ಬಿಟ್ಟು ಕಲ್ಯಾಣಕ್ಕೆ ಬಂದ್ರೆ ನನಗೆ ನೆಮ್ಮದಿ ಸಿಗುತ್ತೆ ಅಂತೇಳಿ ಕಲ್ಯಾಣಕ್ಕೆ ಬಂದಿರ್ತಾರೆ. ಅವರು ಸೋದವರ ಹೊತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ನನಗೆ ಅರಮನೆ ಇತ್ತು, ಆನೆಗಳಿತ್ತು, ಕುದುರೆಗಳಿತ್ತು, ಕಾಲಾಳುಗಳಿದ್ರು, ಸೇವಕರಿದ್ರು, ಎಲ್ಲರೂ ಇದ್ರು, ಆದ್ರೆ ನನಗೆ ನೆಮ್ಮದಿ ಇರಲಿಲ್ಲ. ಇಷ್ಟೆಲ್ಲ ಇದ್ದು ನೆಮ್ಮದಿ ಇರಲಿಲ್ಲ. ನನ್ನ
ಕಾರ್ಯಕ್ರಮಕ್ಕೆ ನನಗಿಂತ ದೊಡ್ಡವರು ಎಲ್ಲರೂ ಕೂಡ ಬಂದಿದ್ದೀರಾ. ನನ್ನ ಯೋಗ ಅಂತ ಹೇಳ್ಬೇಕು. ಅವರೆಲ್ಲರ ಪಾದಗಳಿಗೂ ಕೂಡ ನನ್ನ ಶರಣ ಶರಣಾರ್ಥಿ. ನನ್ನ ಸಮಕಾಲೀನ ಇರ್ಬೋದು, ನನಗಿನ್ನ ಚಿಕ್ಕವರು ಇರ್ಬೋದು, ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದಿದ್ದೀರಾ. ಇದು ನನ್ನ ಕಾರ್ಯಕ್ರಮವಲ್ಲ. ಆಗಲೇ ಹೇಳಿದ್ರು, ಸಾಕಷ್ಟು ಬಾರಿ ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ಇದನ್ನು ನಾನು ಹೇಳೋಂಥದ್ದೇನಿಲ್ಲ. ಈ ಒಂದು ಭಗವಂತನ ಸೇವೆ ಇದೆಯಲ್ಲ, ಅದು ದೊಡ್ಡದು. 12ನೇ ಶತಮಾನ ಇರ್ಬೋದು, ಪ್ರಾರಂಭದಿಂದ 1ನೇ ಶತಮಾನದಿಂದ ಇರ್ಬೋದು, ಶಿಲಾಯುಗದಿಂದ ಏನೋ ಇರ್ಬೋದು, ಆ ಕಾಲದಿಂದ ಈವರೆಗೂ ಕೂಡ ಪ್ರತಿಯೊಬ್ಬರೂ ಕೂಡ ಈ ಒಂದು ಧಾರ್ಮಿಕತೆಯಲ್ಲಿ ನಾವು ಭಾಗಿಯಾಗಿದ್ದೀವಿ. ಇಡೀ ವಿಶ್ವದಲ್ಲೇ ಧಾರ್ಮಿಕತೆಗೆ ಇಂಡಿಯಾನೇ, ಭಾರತನೇ ಮೊದಲನೇ ಸ್ಥಾನ. ಅದರಲ್ಲೂ ನಮ್ಮ ಕರ್ನಾಟಕ ಮೊದಲನೇ ಸ್ಥಾನ ಅಂತಂದ್ರೆ ಅದು ತಪ್ಪಾಗ್ಲಾರ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಧಾರ್ಮಿಕತೆ ಇದೆಯಲ್ಲ, ಅದು ಎಲ್ಲರನ್ನೂ ಕೂಡ ಕರೆಯುತ್ತೆ. ಇಡೀ ಇಂಡಿಯಾದಲ್ಲೇ ಆಗಲಿ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ದೇವಸ್ಥಾನಗಳನ್ನ ನಿರ್ಮಾಣ ಮಾಡ್ತಾನೆ. ಯಾಕೆಂದ್ರೆ ಅವನಲ್ಲಿ ಧಾರ್ಮಿಕತೆ ಇದೆ, ಆ ಭಗವಂತನ ಕೃಪೆ ಇದೆ, ಆ ಭಗವಂತನ ಅವನಿಗೆ ಜ್ಞಾನ ಕೊಟ್ಟು ಆ ಒಂದು ಕಾರ್ಯಕ್ರಮವನ್ನ ಮಾಡಿಸ್ತಾನೆ. ನಾವು ಸೇವಕರಷ್ಟೇ, ಇಲ್ಲಿ ನಾವೇನು ಮಾಡೋಕ್ಕಾಗಲ್ಲ, ನಾವು ಕಾಯಿಗಳು. ನಮ್ಮ ಶಕ್ತಿ ಇರೋ ತನಕ, ಮುಪ್ಪಾಗ ತನಕ, ಆಗ್ಲೇ ಹೇಳಿದ್ರು, ಮುಪ್ಪಾಗ ತನಕ ಈ ಮಹಾದೇವನನ್ನ, ಈ ಬಸವೇಶ್ವರನ್ನ ನಾವು ಕಣ್ಣಾರೆ ಕಾಣದೇ ಇದ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ಆ ಒಂದು ಮೂರ್ತಿಯನ್ನ ನಾವು ಮನದಟ್ಟು ಮಾಡಿಕೊಂಡು ಅವರಿಗೆ ಶರಣು ಹೇಳ್ತಾ, ಅವರ ಕಾರ್ಯಕ್ರಮಗಳಲ್ಲಿ ಹಾಕೊಟ್ಟಿರ್ತಕ್ಕಂಥ ದಾರಿಗಳಲ್ಲಿ, ಅವ್ರು ಹಾಕೊಟ್ಟಿರ್ತ ವಚನಗಳಲ್ಲಿ, ಸಾಹಿತ್ಯಗಳಲ್ಲಿ ತೋರಿಸಿರ್ತಕ್ಕಂಥ ಹಿರಿಯರು ನಮ್ಮ ಈ ಒಂದು ಧರ್ಮದ ಗುರುಗಳಾದಂತಹ ಆ ಒಂದು ಲಿಂಗಕ್ಕೆ ಸಮವಾದಂತಹ ಈ ಒಂದು ಗುರುವಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಹೇಳಿ ಈ ಒಂದು ಸಣ್ಣ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ನನ್ನ
ಸ್ವಾಮಿ ಬಂದು ಭಕ್ತರಿಗೆ ಒಂದು ರೀತಿಯಲ್ಲಿ ಮುಖಮುಖವಾಗಿ ಅವ್ರ ಸಮ್ಮುಖದಲ್ಲಿ ಗುರು ಲಿಂಗ ಜಂಗಮ ತೋರಿಸಿಕೊಟ್ಟ ಅವರಿಗೆ ಒಂದು ಪರವಾಗಿ ಭಕ್ತಿಯಿಂದ ಅವರಿಗೆ ವಂದನಾತ್ಮಗಳು ಸ್ವಾಮೀಜಿಗಳಿಗೆ. ಅಧ್ಯಕ್ಷ ವಹಿಸಿಕೊಂಡ ಈ ಪುರಿಗಾಲಿ ಗ್ರಾಮದ ಗೌರು ಶಿವಮೂರ್ತಿಯವರಿಗೆ ಗ್ರಾಮಸ್ಥ ಪರವಾಗಿ ತುಂಬ ಹೃದಯದಿಂದ ಶರಣಾರ್ಥಿಗಳು. ಎತ್ತನಮಾರು ಏಕ ಎತ್ತ ಸಂಬಂಧ ಗೋಯೇಶ್ವರ ಎಲ್ಲಿ ನರಸೀಪುರಲ್ಲಿ ಮೌಳಿಯಲ್ಲಿ ಫೋನ್ ಮಾಡ್ಕೊಳ್ಳಿ. ನಾವು ಅಲ್ಲಿ ಇದ್ನು, ಯಾಕಂದರೆ ದೂರ ಹೊಸಬಳ್ಳಿ ಇದ್ನು, ಅಲ್ಲಿಂದ ಫೋನ್ ಅದಕ್ಕೆ ಬಂದೇ ಬರ್ತೀಯ ಅಂದರು. ನಾವು ಅವ್ರು ಫಸ್ಟ್ ಫೋನ್, ನಾವು ಸೆಕೆಂಡ್ ಬಂದು, ನಾವು ಬಂದ ಇವರು ಬಂದು ನಾವು ಬಂದು ಭಾಳ ಇವರು ಸುದೀರ್ಘವಾಗಿ ಅನುಭವ ಚಿಂತನೆ, ಮಹಾಮನೆ ಬಗ್ಗೆ, ಭಕ್ತರ ಹೇಗಿರಬೇಕು, ಲಿಂಗವಂತರ ಷಡಸ್ಥಳ, ಅಷ್ಟವರ್ಣ, ಗುರು ಲಿಂಗ ಜಂಗ ವಿಭೂತಿ ಬಗ್ಗೆ ಭಾಳ ಅದ್ಭುತ ಸುದೀರ್ಘವಾಗಿ ಮಾತನಾಡಿದ ಅವರು ಲಿಂಗಪ್ಪನವರಿಗೆ ಪುರಿ ಗ್ರಾಮಸ್ಥ ಪರವಾಗಿ ಅವರಿಗೆ ಹಾಗೂ ಸನ್ಮಾನವನ್ನು ಸುಧಾ ಅವರಿಗೆ ಇವ್ರಿಗೂ ಮಾಡಿದ್ದೀವಿ. ಭಾಳ ನಾಗಮೂರ್ತಿಯವರು. ನಾವು ಪ್ರತಿ ವರ್ಷಕ್ಕೊಮ್ಮೆ ಗ್ರಾಮಸ್ಥರು ನಮಗೆ ಬಸದಿಗೆ ಸ್ವಲ್ಪ ಎಲ್ಲ ಎಲ್ಲ ಸಮಾಜದವರು ಬಂದಿದ್ದಾರೆ. ಸಮಾಜದವರು ಈ ಬಸವಣ್ಣವರು ಎಲ್ಲ ಸಮಾಜದ ಗುರು ಆಗಿದ್ದಾರೆ, ಒಬ್ರಿಗಲ್ಲ, ಎಲ್ಲ ಸಮಾಜದ ಮಹಾಗುರು ಬಸವಣ್ಣ. ಎಲ್ರಿಗೂ ಬಸವಣ್ಣ ಬೇಕೇ ಬೇಕು. ಏಕೆಂದರೆ ಇದು ಲಿಂಗ ಧರ್ಮ ಜಾತಿಯಲ್ಲ, ಇದು ವಿಶ್ವ ಧರ್ಮವಾಗಿದೆ. ಆದ್ದರಿಂದ ಇವರು ಅವ್ರಿಗೂ ಎಲ್ಲ ಸಮಾಜದವ್ರಿಗೂ ಗ್ರಾಮಸ್ಥರಿಗೂ ಎಲ್ಲ ಅವರಿಗೆ ಒಂದು ಭಕ್ತಿಯ ಶರಣಾರ್ಥಿಗಳು. ಹಾಗೂ ಇವರು ಒಂದು ಇವತ್ತಿನ ದಿನ ಪ್ರಸಾದ ನಿಯೋಜನೆ ಮಾಡಿದ್ದಾರೆ. ಪ್ರಸಾದವನ್ನು ಎಲ್ಲರೂ ಚೆಲ್ಲದೆ ಕೆಡಿಸದೆ ಸ್ವಚ್ಛವಾಗಿ ಒಂದಗಲು ಬರಬಾರ್ದು ಅಂತ ಮಹಾಪ್ರಸಾದ ಕೆಡಿಸಬಾರ್ದು, ಪ್ರಸಾದ ಮಾಡಿಕೊಂಡು ಹೋಗಬೇಕೆಂದು ಇಲ್ಲಿ ಎಲ್ಲ ಭಕ್ತರಿಗೆ ಶರಣ ಶರಣಾರ್ಥಿಗಳು.
ಗೌಡರ ಧ್ವನಿ ಹವಳ public power Kannada YouTube channel ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ನಮಸ್ಕಾರ.